ಇವರು ಫುಡ್ ಬ್ಲಾಗಿಂಗಲ್ಲಿ ಭಾಳ ದೊಡ್ಡ ಹೆಸರು. ಯಾಕಂದರೆ ಇವರು ಒಂದು ಕಡೆ ಹೋಗಿ ಇವರು ರಿವ್ಯೂ ಮಾಡ್ತು ಅಂದರೆ ಬೆಂಗಳೂರಿನ ಎಲ್ಲ ಫುಡ್ ಬ್ಲಾಗರ್ಸು ಅಲ್ಲಿಗೆ ಹೋಗೇ ಹೋಗ್ತಾರೆ, ಅದನ್ನು ತಿಂದೇ ತಿಂತಾರೆ, ಇನ್ಕ್ಲೂಡಿಂಗ್ ಮೀ. ಇವರೇನೋ ಒಂದು ತೋರಿಸ್ಬಿಟ್ರೆ ಆ ಜಾಗಕ್ಕೆ ಹೋಗಿ ನಾನು ತಿಂತೀನಿ, ನಮ್ಮ ಇವ್ರು ತೋರಿಸ್ಯಾರೆ ನಾನು ಹೋಗಲೇಬೇಕು ಅಂತ. ಆ ಥರ ಫಾಲೋಯರ್ಸ್ನ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಅದ್ಭುತವಾದಂಥ ಇನ್ಫ್ಲೂಯೆನ್ಸರು ಇವತ್ತು ಇಲ್ಲಿಗೆ ಬರ್ತಾ ಇದ್ದಾರೆ. ಅವರಿಗೆ ಒಂದು ಅಡುಗೆ ಮಾಡಿಕೊಡ್ತಾ ಒಂದಷ್ಟು ಹರಟೆ ಹೊಡೆಯೋಣ. ನಮ್ಮ ಅಡುಗೆ ರಿವ್ಯೂ ಹೆಂಗೆ ಮಾಡ್ತಾರೆ ನೋಡಬೇಕು ಅನ್ನೋದೇ ನನ್ನ ಟೆನ್ಷನ್. ಓಕೆ, ಇವತ್ತಿನ ವಿಶೇಷತೆಯನ್ನು ಬರ್ಮಾಡ್ಕೊಂಬರೋಣ, ತಡ ಮಾಡೋದು ಬೇಡ. Ladies and gentlemen, please welcome Naveen Suresh.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರಬೇಕು ಬರಬೇಕು.
ಹೇಗಿದ್ದೀರಾ?
ನಾನು ಹ್ಯಾಂಡ್ಸಮ್ ಆಗಿದ್ದೀನಿ, ನೀವಾಗಿದ್ದೀರಾ?
ಸಕ್ಕತ್ತಾಗಿದ್ದೀನಿ. ಇದು ನನ್ನ ಹ್ಯಾಪಿ ಪ್ಲೇಸ್ ಸರ್.
ಹೌದಾ? Thank you, thank you so much.
ಹಾಂ ಹೌದು. You so much sir.
ಇವತ್ತೊಂದು Special chat ಮಾಡಿಕೊಡ್ಬೇಕು ನಿಮಗೆ ಅಂತ ಡಿಸೈಡ್ ಮಾಡಿದ್ದೀನಿ.
Oh thank you.
ಇದಕ್ಕೆ ನಾನಿಟ್ಟಿರೋ ಹೆಸರೇ ದಾಲ್ ಚಾಟ್ ಅಂತ.
ಫ್ಯಾಂಟಾಸ್ಟಿಕ್ ಸರ್.
ತಿಂದಿದ್ದೀರಾ ದಾಲ್ ಚಾಟು?
ಕೇಳೇ ಇಲ್ಲ ಸರ್.
ಓಕೆ
ಚಾಟ್ ಕೇಳಿದ್ದೀವಿ, ದಾಲ್ ಸಪ್ರೇಟಾಗಿ ಕೇಳಿದ್ದೀವಿ, ದಾಲ್ ಚಾಟ್ ಕೇಳಿಲ್ಲ.
ದಾಲ್ ಚಾಟ್ ಮಾಡುವ ವಿಧಾನ: ಕುಕ್ಕರ್ಗೆ ಬೆಣ್ಣೆ 3 ಚಮಚ ಹಾಕಿ ಬಿಸಿ ಮಾಡಿ. ಬೆಣ್ಣೆ ಕರಗಿದಾಗ ಅದಕ್ಕೆ 1 ಕಪ್ ತೊಳೆದಿಟ್ಟ ಹೆಸರುಬೇಳೆ ಹಾಕಿ ಬೆಣ್ಣೆಯಲ್ಲಿ ಹುರಿದು ಹೆಸರುಬೇಳೆ ಮುಳುಗುವಷ್ಟು ನೀರು, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಕುದಿಯಲು ಬಿಡಿ. ಪ್ಯಾನಿಗೆ 1 ಚಮಚ ಜೀರಿಗೆ, 1 ಚಮಚ ಕಾಳುಮೆಣಸು, 2 ಕಪ್ಪು ಏಲಕ್ಕಿ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಳ್ಳಿ. ಕುಕ್ಕರ್ನಲ್ಲಿರುವ ಹೆಸರುಬೇಳೆ ಕುದಿಯಲು ಶುರು ಆದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗಿಸಿ. ಹುರಿದ ಜೀರಿಗೆ ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಟ್ಟುಕೊಳ್ಳಿ. ಒಗ್ಗರಣೆ ಪಾತ್ರೆಗೆ 4ರಿಂದ 5 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ. ಬಿಸಿಯಾದ ತುಪ್ಪಕ್ಕೆ ಒಣಮೆಣಸಿನಕಾಯಿ ಮುರಿದು ಹಾಕಿ ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಹಚ್ಚಮೆಣಸಿನ ಪುಡಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಚಿಲ್ಲಿ ಘೀ ಅನ್ನು ರೆಡಿ ಮಾಡಿಕೊಳ್ಳಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಮುಚ್ಚಳ ತೆಗೆದು ಬೆಂದ ಹೆಸರುಬೇಳೆಯನ್ನು ಮ್ಯಾಶರ್ನಿಂದ ಚೆನ್ನಾಗಿ ಪೇಸ್ಟ್ ಆಗುವಂತೆ ಮಾಡಿಕೊಳ್ಳಿ. ಬಾಣಲೆಗೆ ಸ್ವಲ್ಪ ನೀರು ಸೇರಿಸಿ ಕುದಿಯಲು ಇಟ್ಟು ಅದಕ್ಕೆ 2 ಚಮಚ ಬೆಣ್ಣೆ ಹಾಕಿ ಕುದಿಸಿ. ಬೆಣ್ಣೆಯನ್ನು ಕರಗಿಸಿ ಅದಕ್ಕೆ ಬೇಯಿಸಿ ಮ್ಯಾಶ್ ಮಾಡಿಟ್ಟ ಹೆಸರುಬೇಳೆ ಪೇಸ್ಟ್ ಹಾಕಿ ಮತ್ತೆ ಚೆನ್ನಾಗಿ ಮೃದು ಆಗುವಂತೆ ಮ್ಯಾಶ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಕೆದಕಿ ಮಿಶ್ರಣ ಗಟ್ಟಿ ಹದಕ್ಕೆ ಬರುವವರೆಗೂ ಕುದಿಸಿ. ಒಂದು ಬಟ್ಟಲಿನಲ್ಲಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಬೆರೆಯುವಂತೆ ಕಲಸಿ. ದಾಲ್ ಚಾಟ್ ಸರ್ವ್ ಮಾಡಲು ಒಂದು ಬಟ್ಟಲಿಗೆ ಬೇಯಿಸಿಟ್ಟ ಹೆಸರುಬೇಳೆಯ ಮಿಶ್ರಣದ ಪೇಸ್ಟ್ ಅನ್ನು 2 ಸೌಟಿನಷ್ಟು ಹಾಕಿ ಮೇಲೆ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಸ್ವೀಟ್ ಚಟ್ನಿ, ಸ್ವಲ್ಪ ಖಾರ ಚಟ್ನಿ ಅನ್ನು ಹರಡಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಮೆಣಸಿನಕಾಯಿ ಮುಂತಾದವುಗಳ ಮಿಶ್ರಣವನ್ನು ಒಂದು ಪದರ ಬರುವಂತೆ ಹರಡಿ. ಈಗ ಚಿಲ್ಲಿ ಘೀ 1 ಚಮಚ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಮೇಲೆ ಕರುಮ್ ಕುರುಮ್ಗೆ ಆಲೂಗೆಡ್ಡೆಯ ಚಿಪ್ಸ್ ಅನ್ನು ಪುಡಿ ಮಾಡಿ ಉದುರಿಸಿಕೊಟ್ಟರೆ ತಿಂದವರು ಈ ದಾಲ್ ಚಾಟ್ನ ರುಚಿಗೆ ಫಿದಾ ಆಗಿ ಖುಷಿಯಿಂದ ಸಂಭ್ರಮಿಸುವರು ಖಂಡಿತ.
ಓಕೆ, ಈಗ ಇದನ್ನು ಅಸೆಂಬಲ್ ಮಾಡೋದು. ಓಕೆ, ಇದ್ರ ಮೇಲೆ ಒಂದು ಸ್ವಲ್ಪ ಚಾಟ್ ಮಸಾಲ, ಒಂದು ಸ್ವಲ್ಪ ಸ್ವೀಟ್ ಚಟ್ನಿ, ಒಂದು ಸ್ವಲ್ಪ ಖಾರ ಚಟ್ನಿ, ಒಂದು ಸ್ವಲ್ಪ ಈರುಳ್ಳಿ, ನಾವು ಪ್ರಿಪೇರ್ ಮಾಡಿರುವಂಥ ಈ ಎಣ್ಣೆ, ಚಿಲ್ಲಿ ಘೀ, ಸ್ವಲ್ಪ ನಿಂಬೆ ಹಣ್ಣಿನ ರಸ, ಮೇಲೆ ಈ ಥರ ಚಿಪ್ಸ್ ಒಂದೆರಡು ಹಿಂಗೆ ಪುಡಿ ಮಾಡಿ ಹಿಂಗೆ ಹಾಕ್ಬೇಕು.
ಚಿಲ್ಲಿ
There you go, dal chaat for you. ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲರೆ ಚೆನ್ನಾಗಿಲ್ಲ ಅಂತೇಳಿ.
ಸರ್, ತಿಂದೇನೆ ಹೇಳ್ಬೋದು ಚೆನ್ನಾಗಿರುತ್ತೆ ಅಂತ, because the way you prepared. ಇನ್ನೂ ಸ್ವಲ್ಪ ಚಿಲ್ಲೀಸ್ ಇನ್ನೂ ಜಾಸ್ತಿ ಹಾಕಿದ್ರು ಇನ್ನೂ ಚೆನ್ನಾಗಿರೋದು. ನನಗೂ ನಿಮ್ಗೆ ಅರ್ಥ ಆಗುತ್ತೆ ಅದೇನು ಅಂತ. But very good sir,
ಚೆನ್ನಾಗಿದೆಯಾ? ಬಿಸಿ ಇದೆ, ಹುಷಾರು. ಓಕೆ, ಟೇಸ್ಟ್ ನೋಡೋಣ ಹೇಗಿದೆ ಅಂತ.
so good sir.
ಸ್ವರ್ಗ
ವಿಂಟರಲ್ಲಿ ಏನಾದರೂ ಇದನ್ನ ತಿಂದ್ಬಿಟ್ರೆ ಡೈಲಿ ಮಾಡ್ಕೊಂಡು ತಿಂತಾ ಇರ್ತೀವಿ ಸರ್.
ನೋಡಿ, ನಾನು ಹೇಳಿಲ್ವಾ ಬೆಣ್ಣೆ ಅದೊಂದು ಸಿಲ್ಕಿ ಟೆಕ್ಸ್ಚರ್ ಕೊಡುತ್ತೆ ಅಂತ. ಪರ್ಫೆಕ್ಟ್ ಆಗಿದೆ. ಇದ್ರ ಜೊತೆಗೆ ಈ ದಾಲ್ ಜೊತೆಗೆ ಆ ಹಸಿರು ಚಟ್ನಿ ಮತ್ತೆ ಕೆಂಪು ಚಟ್ನಿಯ ಕಾಂಬಿನೇಷನ್ ಇದೆಯಲ್ಲ, ಸಖತ್ ಕಿಕ್ ಕೊಡುತ್ತೆ. ಕರುಮ್ ಕುರುಮ್ ಅಂತ ಈರುಳ್ಳಿ, ಕ್ರಿಸ್ಪಿಯಾಗಿರೋ chips, it all adds to the taste. Perfect, super.